Hi, welcome back to my YouTube channel. ಇವತ್ತು ನಾನು ಎ ಸಿ cleaning ಜೊತೆ ಬಂದಿದ್ದೀನಿ. ಹೌದು, ಯಾಕೆಂದರೆ ಇಲ್ಲಿನ ಮೇಂಟೆನೆನ್ಸ್ ಹೇಗಿರುತ್ತೆ, ಮನೆ ಬಾಡಿಗೆ ಹೇಗಿರುತ್ತೆ ಅಂತ ನಿಮಗೆಲ್ಲ ತಿಳಿಸೋಣ ಅಂತ. ಸೊ ಮನೆ ಬಾಡಿಗೆ ಇಲ್ಲಿ ಹೇಗೆ ಅಂದರೆ, ಕೆಲವೊಂದು ಕಡೆ ಮನೆ ಬಾಡಿಗೆ ಜೊತೆ ಎಲೆಕ್ಟ್ರಿಸಿಟಿ, ವಾಟ್ರ್ ಬಿಲ್ಲು ಮತ್ತು ವೈಫೈ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಬಟ್ ನಾವು ಇಲ್ಲಿ ಇರೋದು ಎಲೆಕ್ಟ್ರಿಸಿಟಿ, ವಾಟ್ರ್ ಬಿಲ್ಲು ನಾವು ಸಪ್ರೇಟಾಗಿ ಕಟ್ಕೋಬೇಕು. ಈವನ್ ವೈಫೈ ಕೂಡ ನಾವು ಸಪ್ರೇಟಾಗಿ ಪೇ ಮಾಡಬೇಕು. ಬಾಡಿಗೆ ಅಷ್ಟೇ ನಾವು ಕಟ್ತಾ ಇರೋದು ಇಲ್ಲಿ, ಸಪ್ರೇಟಾಗಿ ಮಿಕ್ಕಿದೆಲ್ಲನೂ ಕಟ್ಟಬೇಕು. ಇಲ್ಲಿ ಬಾಡಿಗೆ ಕಟ್ಟಿದ್ರೆ ಮೇಂಟೆನೆನ್ಸ್ ಎಲ್ಲ ಫ್ರೀ ಇಲ್ಲಿ ಎಲ್ಲ ಕಡೆಯೂ ಹಾಗೆ. ಮೇಂಟೆನೆನ್ಸ್ ಅಂದರೆ ಏನೆಲ್ಲ ಬರುತ್ತೆ ಅಂದರೆ, ಎ ಸಿ cleaning ಆಗಿರ್ಬೋದು, ಇವಾಗ ಬಲ್ಪ್ಗೆ ಹೋಗಿದ್ರೆ ಬಲ್ಪ್ ರಿಪ್ಲೇಸ್ಮೆಂಟ್ ಆಗಿರ್ಬೋದು, ಟ್ಯಾಪ್ ಏನಾದರೂ ಹಾಳಾಗಿದ್ದರೆ ಅದು, ಮತ್ತು ಗೀಸರ್ ಹಾಳಾಗಿದ್ದರೆ ಅದು, ಕಮೋಡ್ದೇನಾದರೂ ಪ್ರಾಬ್ಲಮ್ ಇದ್ದರೆ, ಏನೇ ರೀತಿ ಇವಾಗ ಟೈಲ್ಸ್ ಒಡೆದೋಗಿರ್ಬೋದು, ಮತ್ತು ವರ್ಷಕ್ಕೊಂದ್ಸಲಿ ಪೇಂಟಿಂಗ್ ಆಗಿರ್ಬೋದು, ಇದೆಲ್ಲನೂ ಫ್ರೀಯಾಗಿ ಮಾಡ್ತಾರೆ. ಇದೆಲ್ಲ ಮೇಂಟೆನೆನ್ಸು ಅವರೇ. ಸೊ ನಾನು ನೋಡಿರೋ ಪ್ರಕಾರ ಬೆಂಗಳೂರಲ್ಲಿ, ಯಾಕಂದರೆ ನಾವು ಬಾಡಿಗೆ ಮನೆಯಲ್ಲೇ ಇದ್ವಿ, ಅಲ್ಲಿ ಒಂದು ಎರಡು ಮೂರು ಮನೆ ಈ ಥರ ಬಾಡಿಗೆ ಕೊಡ್ಕೊಂಡಿರ್ತಾರಲ್ಲ, ಅಲ್ಲಿ ಯಾವುದೇ ರೀತಿ ಮೇಂಟೆನೆನ್ಸ್ ಮಾಡಲ್ಲ. ಬರೀ ಬಾಡಿಗೆ ಒಂದು ಇಸ್ಕೊತಾರೆ ಅಷ್ಟೇ, ಬಿಟ್ಟರೆ ಇನ್ನೇನು ಕೂಡ ಅವರು ಸರ್ವಿಸ್ ಕೊಡಲ್ಲ ನಮಗೆ. ಬಟ್ ಅಪಾರ್ಟ್ಮೆಂಟಲ್ಲಿ ನನಗೆ ಗೊತ್ತಿಲ್ಲ ಯಾವ ರೀತಿ ಇರುತ್ತೆ ಅಂತ. ಸೊ ನೀವೇನಾದರೂ ಅಲ್ಲಿ ಇದ್ದರೆ ಯಾವ ರೀತಿ ಇರುತ್ತೆ ಮೇಂಟೆನೆನ್ಸ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ವರ್ಷಕ್ಕೆ ಎರಡು ಸಲ ಬಂದು ಈ ಥರ ಡೀಪ್ Cleaning ಮಾಡ್ತಾರೆ. ಮತ್ತು ಟೂ ಮಂತ್ಸ್ ಒನ್ಸು ನಾವು ಹೋಗಿ ಅಲ್ಲಿ ಬರೆದು ಬಂದರೆ ಮತ್ತು ಮೇಲ್ಗಡೆ ಜಾಲರ ಮಾತ್ರ ಫಿಲ್ಟ್ರ್ ಇರುತ್ತಲ್ಲ, ಅದನ್ನು ಮಾತ್ರ ಬಂದು ಕ್ಲೀನ್ ಮಾಡಿಕೊಟ್ಟು ಹೋಗ್ತಾರೆ. ಬಟ್ ಡೀಪ್ ಕ್ಲೀನಿಂಗು ವರ್ಷಕ್ಕೆ ಎರಡು ಸಲ ಮಾಡ್ತಾರೆ. ಯಾಕಂದರೆ ಇಲ್ಲಿ ಡೆಸರ್ಟ್ ಆಗಿರೋದ್ರಿಂದ ತುಂಬಾ ಧೂಳು ಬರುತ್ತೆ. ಹಂಗಾಗಿ ನಮಗೂ ಕೂಡ ಒಂದೊಂದು ಸಲ ಏನಾಗುತ್ತೆ, ಎ ಸಿನಲ್ಲಿ ನಾವು ಯಾವಾಗಲೂ ಹಾಕೋದ್ರಿಂದ ಸಮ್ಮರಲ್ಲಿ ಅದ್ರ ಗಾಳಿ ಏನೇ ಅದನ್ನು ಫಿಲ್ಟ್ರ್ ಮಾಡಿದ್ರೂ ಕೂಡ ಡಸ್ಟ್ ಬಂದೇ ಬರುತ್ತಲ್ವ. ಸೊ ಹಂಗಾಗಿ ವರ್ಷಕ್ಕೆ ಎರಡು ಸಲ ಬಂದ್ಬಿಟ್ಟು ಈ ಥರ ಡೀಪ್ Cleaning ಮಾಡ್ತಾರೆ. ನೋಡ್ತಾ ಇರ್ಬೋದು, ಈ ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದು. ಇದೇ ರೀತಿ ಬಂದು ನೀಟಾಗಿ ಕ್ಲೀನ್ ಮಾಡಿ ಎಲ್ಲನೂ ಫಿಕ್ಸ್ ಮಾಡಿ ಡ್ರೈ ಮಾಡಿ ಹೋಗ್ತಾರೆ. ತುಂಬಾ ಖುಷಿಯಾಗುತ್ತೆ. ಯಾವುದೇ ರೀತಿ ಗಲೀಜು ಕೂಡ ಮಾಡಲ್ಲ. ಏನಾದರೂ ಗಲೀಜು ಮಾಡಿದ್ರೂ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಟ್ಟು ಹೋಗ್ತಾರೆ. ಮತ್ತು ಏನಾದರೂ ಹಾಳಾದರೆ ಮಾಡಿದ್ರೆ ಕಂಪ್ಲೇಂಟ್ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದರೆ ಬಂದು ನೀಟಾಗಿ ಯಾವುದೇ ರೀತಿ ಸರ್ವಿಸ್ ಚಾರ್ಜ್ ಇಲ್ದಲೆ ಮಾಡಿಕೊಟ್ಟು ಹೋಗ್ತಾರೆ. ಸೊ ಹೇಗನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಎ ಸಿಗಳಂತೂ ಪಳ ಪಳ ಹೊಳೆಯೋಕ್ಕೆ ಶುರುವಾದವು. ಫ್ರೆಶ್ ಆಗಿ ಹೇರ್ ತಗೊಳ್ತಾ ಇದ್ದೀವಿ. ಸೊ ಹೇಗನ್ನಿಸ್ತು ವಿಡಿಯೋ ನನಗೆ ಕಮೆಂಟ್ ಮಾಡಿ ತಿಳಿಸಿ.